Hello friends, very good morning. Time ಇವಾಗ six o'clock early morning ಆಗಿದೆ. ಸೊ ಇಷ್ಟು ಬೇಗ ಯಾಕೆ ಎದ್ದಿದ್ದೀನಿ ಅಂದರೆ ಸ್ವಲ್ಪ ಕೆಲಸಗಳಿದೆ, ಎಲ್ಲ ಮುಗಿಸ್ಕೊಂಡು ಒಂದು ಆಚೆ ಕಡೆ ಹೊರಟಿದ್ದೀವಿ. ಸೊ ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಎತ್ತ ಎಲ್ಲ ನಿಮಗೆ ಹೋಗ್ತಾ ಅಪ್ಡೇಟ್ ಕೊಡ್ತೀನಿ. You can see the moon also still. So good morning, come let's start.
ನಾನು ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆ ಪೂಜೆ ಮಾಡೋ ಅಷ್ಟರಲ್ಲಿ ಬೆಳಕಾಗಿತ್ತು. ಆಚೆ ಕೂಡ ವೆದರ್ ಹೇಗಿದೆ ಅಂತ ತೋರಿಸ್ತೀನಿ ನಿಮ್ಗೆ ಇವಾಗ.
ಸೊ ಹಕ್ಕಿ ಚಿಲಿಪಿಲಿ ಬೆಳಗ್ಗೆ ಬೆಳಗ್ಗೆ ಹೆಂಗೆ ಕೇಳಿಸುತ್ತಲ್ಲ ಸಖತ್ತಾಗಿ. ಸನ್ರೈಸ್ ಇನ್ನೂ ಆಗಬೇಕು, ಮೋಡದಲ್ಲಿ ಮುಚ್ಕೊಂಬಿಟ್ಟಿದ್ದಾವೆ. ನನಗೆ ಬೆಳಗ್ಗೆ ಬಂದು ನಿಂತ್ಕೊಂಡ್ರೆ ಈ ಥರ ಹಕ್ಕಿ ಪಿಚಿಲಿಪಿಲಿ ಅಂತೂ ಟ್ರಸ್ಟ್ ಮೀ ತುಂಬ ಒಂಥರ ಪ್ಲೆಸೆಂಟ್ ಫೀಲ್ ಕೊಡುತ್ತೆ. You can see. So hey guys, welcome back to my YouTube channel Shwetha's Diary. And ನಾನು ಫುಲ್ಲು ರೆಡಿಯಾಗಿ ಆಯಿತು. ಟೈಮ್ ಇವಾಗ ಸೆವೆನ್ ಲೆವೆನ್ ಆಗಿದೆ. ಆ್ಯಂಡ್ ನಿಕ್ಕಿನೂ ನಂದು ರೆಡಿ ಆಗ್ತಿದೆ. ಅವ್ರು ರೆಡಿ ಆದಮೇಲೆ we can start our journey. So ನಿಮ್ಮನ್ನು ಕೂಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ. ಹೇಗಿತ್ತು ಏನು ನಮ್ಮ ಜರ್ನಿ ಅಂತ stay tuned. And without any further wait, let's get started. And ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ let's go. C ಬ್ಯಾಕ್ಗ್ರೌಂಡಲ್ಲಿ ಫುಲ್ಲು ಹಕ್ಕಿ ಚಿಲಿಪಿಲೆಲ್ಲ ಸಖತ್ತಾಗಿ ಸೌಂಡ್ ಕೇಳಿಸ್ತಾ ಇದೆ. ಆ್ಯಂಡ್ I show ಅಂತೂ ಸೊ ನಿಕ್ಕಿ ನಂದನ್ನು ಕೂಡ ತೋರಿಸ್ತೀನಿ ಹೋಗ್ತಾ. ಬ್ರೇಕ್ಫಾಸ್ಟ್ ಅಲ್ಲೇ ಆಚೆ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಕ್ಲೀನಿಂಗ್ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸಿದಾಯಿತು. ನಮ್ಮ ಬೇಬಿ ಕೂಡ ರೆಡಿಯಾಗಿದೆ ಅಲ್ವಾ? ಬೇಬಿ ಸೇ ಹಾಯ್.
ಇಲ್ಲಿದೆ.
ಅಲ್ಲಿ ಇಲ್ಲಿ ಇದೆಯಾ? First say hi.
Hi.
Hi. So ಅವ್ನು ಏನು ಹೇಳ್ತಿದ್ದಾನಂದರೆ ಅವ್ನ ಬೈಕ್ ಒಳಗೆ ಇಲಿ ಸೇರ್ಕೊಂಡ್ಬಿಟ್ಟಿದೆ, ಅದನ್ನು ತೋರಿಸ್ತಾ ಇದ್ದಾನೆ. ಯಾವ ಇಲಿ, ಯಾವ ಥರ ಇತ್ತು ಇಲಿ?
ಕಳ್ಳ ಕಳ್ಳ.
ಕಲರ್ ಕಲರ್ ಇಲಿಗಳಿದಾವಂತ ಅದ್ರ ಒಳಗಡೆ. ಓಕೆ, ಈಗ ಹೊರಡ ನನ್ನಂದ ರೆಡಿ ಆಗ್ತಿದ್ದಾರೆ. ಬಿಡ್ಗೋ.
ಟೈಮ್ ಇವಾಗ ಸೆವೆನ್ ತರ್ಟಿ ಆಗ್ತಾಯಿದೆ. ಆ್ಯಂಡ್ ಮನೆ ಲೈಟ್ಸ್ ಎಲ್ಲ ಆಫ್ ಮಾಡಿ we started our journey. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಆ್ಯಂಡ್ ಮೀನ್ ವೈಲ್ ಹೋಗ್ತಾನೆ ಡೀಸೆಲ್ ಹಾಕ್ಸ್ಕೊಂಡು ಕ್ಯಾಶ್ ಎಲ್ಲ ಡ್ರಾ ಮಾಡ್ಕೊಂಡು ಹೋದರೆ it is good. So ಹಾಗಾಗಿ ಡೀಸೆಲ್ ಹಾಕ್ಸ್ಕೊಂಡು ಈಗಲೇ ಕ್ಯಾಶ್ನ ಡ್ರಾ ಮಾಡಿಬಿಡೋಣ.
ಎಲ್ಲಿ ಹೋಗ್ತಾ ಇದೀವಿ ನಾವು? ಎಲ್ಲಿ ಹೋಗ್ತಾ ಇದೀವಿ?
ನಾನು ತಿನ್ನು.
ಡೋನಟ್ ತಿನ್ನೋಕ್ ಹೋಗ್ತಾ ಇದೀವಾ? ಇಲ್ಲಮ್ಮ, ಶಾಮಿ.
ಸ್ವಾಮಿ.
ಹಾ, ಕೈ ಮುಗಿಯಕ್ಕೆ ಏನ್ ಬೇಕು ಶಾಮಿನ್ ಕೇಳು.
ಚಶ್ಮಿಕಾಯಿ.
ಅಷ್ಟೇ ಸಾಕಾ? ಸೊ ಅವ್ರಿಗೆ ಜೆ ಸಿ ಬಿ ಕಾರ್ ಎರಡು ಕೊಡಿಸ್ಬಿಡೋಣ. ಸೊ ನಂದ ಕ್ಯಾಶ್ ತರಕ್ ಹೋಗಿದ್ದಾರೆ, because ಆ ಕಡೆ ಎಲ್ಲ ನೆಟ್ವರ್ಕ್ ಇರುತ್ತಾ ಇಲ್ವಾ ಗೊತ್ತಿಲ್ಲ. ಆ್ಯಂಡ್ ದೇವಸ್ಥಾನದ ಹತ್ರ ಒಂದೇ ಒಂದು ಅಂಗಡಿ ಮಾತ್ರ ಇರೋದು ದುಡ್ಡು ಡ್ರಾ ಮಾಡ್ಕೊಳ್ಳೋಕ್ಕೆ. ಸೊ ಅಲ್ಲೆಲ್ಲ ಹುಡ್ಕಡೋ ಬದಲು ಇಲ್ಲೇ ಕ್ಯಾಶ್ ತೊಗೊಂಡು ಹೋದ್ರೆ ಬೆಟರ್ ಅಂತ ಇಲ್ಲೇ ಕ್ಯಾಶ್ ತೊಗೊಂಡು.
ಮಮ್ಮ.
ಏನಮ್ಮ ಮಮ್ಮಿ ಮನೆ ಹೋಗ್ತಿದೀವಾ?
ಮಮ್ಮಿ. ಮಮ್ಮಿ ಬಂತು.
ಮಮ್ಮಿ ಮೈಸೂರಿಗೆ ಬರ್ತೀನಿ ಅಂತ.
ಹ್ಮ್.
ಸೊ ಮಮ್ಮಿರು ರೆಡಿಯಾಗೆಲ್ಲ ಹೋಗ್ತಿದ್ರು, ಕೇಳಿದಕ್ಕೆ ಮೈಸೂರು ಬರ್ತೀವಿ ಅಂದರು, ಅದನ್ನು ಕೇಳಿಸ್ಕೊಂಡು ಹೇಳ್ತಾ ಇದ್ದಾನೆ. ಸೊ ಈಗ ಬ್ರೇಕ್ಫಾಸ್ಟ್ ಇಲ್ಲೇ ತಿಂದ್ಬಿಟ್ಟು ಹೋಗೋಣ ಅಂತಿದ್ದಾರೆ ನಂದ, because ಇವ್ನು ಆಚೆ ಹೋದರೆ ತಿನ್ನೋದು ಕಡಿಮೆ. ಸೊ ಇಲ್ಲೊಂದು ಹೋಟ್ಲಲ್ಲಿ ತಿಂತಾನೆ ಚೆನ್ನಾಗಿ. ಸೊ ಹಾಗಾಗಿ ಅವನ ಫೇವ್ರೇಟ್ ದೋಸೆನ ಪಾರ್ಸೆಲ್ ನೋಡೋಣ, ತಿಂದರೆ ತಿನ್ಸೋದು, ಇಲ್ಲ ಪಾರ್ಸೆಲ್ ಮಾಡಿಸ್ಕೊಂಡು ಹೋಗ್ತೀವಿ. Okay,
Around eight o'clock ನಾವು ಇಲ್ಲಿ ರೆಸ್ಟೋರೆಂಟ್ ಹತ್ರ ಸ್ಟಾಪ್ ಮಾಡಿ ದೋಸೆ ತಿಂತಾಯಿದ್ದೀವಿ. ಸೊ ನಿಕ್ಕಿ ಕೂಡ ತಿಂದ ತಿಂದ again we began our journey. And ಹೋಗ್ತಾನೆ ಒಂದೊಂದು ಅರ್ಧ ಗಂಟೆಗೆ ನಿಕ್ಕಿ ಆಲ್ರೆಡಿ ಮಲ್ಕೊಂಡಿದ್ದೆ ಮಾಡ್ತಿದ್ದ. ಬೆಳಿಗ್ಗೆ ಬೇಗ ಎಬ್ಸಿದ್ವಲ್ಲ ಪಾಪ, ಸೊ ಹಾಗಾಗಿ ಮಲ್ಕೊಂಡಿದ್ದಾನೆ. ಅವ್ನು ಮಲಗಿರೋ ಟೈಮಲ್ಲಿ ನಾನು ಇಲ್ಲೊಂದು ನೋಡ್ತಾ ಇದ್ವಿ, ನಂದ ನಾನು ಇದು ಜಗಳ ಆಡ್ಕೊಂಡು ಹೋಗ್ತೀವಿ. ನಾನು ಇದು ಶುಂಠಿ ಅಂತ, ನಂದ ಅರಿಶಿನ ಅಂತ. ಸೊ ಫೈನಲಿ ಏನು ಅಂತ ನೋಡೋಣ ಅಂತ ಡಿಸೈಡ್ ಮಾಡಿ ನಂದ ಕಿತ್ಕೊಂಡು ಬಂದರು. It was is victory. ಅದು ಅರಿಶಿನ, ಬಟ್ ಫ್ಲೇವರ್ ಒಂಥರ ಘಮ ಘಮ ಅಂತು. ಸೊ ಮನೆಗೂ ತೊಗೊಂಡು ಬಂದ್ವಿ, ನೋಡೋಣ ಅದು ಯೂಸ್ ಮಾಡಿದಾಗ ನಿಮಗೂ ಕೂಡ ತೋರಿಸ್ತೀನಿ. ಆ್ಯಂಡ್ let's continue ನಾವು. And almost half a way complete ಮಾಡಿದ್ದೀವಿ. ಆ್ಯಂಡ್ ಇವಾಗ ಬಿಸಿಲು ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಇಬ್ಬರು ಗಾಗಲ್ಸ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಈ ಥರ ಲಾಂಗ್ ಜರ್ನಿ ಎಲ್ಲ ಹೋದಾಗ ನಮ್ಮ ಫೇವ್ರೇಟ್ ಸಾಂಗ್ಸ್ ಹಾಕ್ಕೊಂಡು ಹೋದರೆ ತುಂಬ ಸಖತ್ತಾಗಿರುತ್ತೆ. ಆ್ಯಂಡ್ ನಿಕ್ಕಿಗಂತೂ ಚಂದನ್ ಶೆಟ್ಟಿ ಅವ್ರಿಗೆ ಎಲ್ಲ ಸಾಂಗ್ಸು ಇಷ್ಟ. ಸೊ ನಾವು ಮೂರು ಜನ ಹೊರಟ್ರೆ ನಮ್ಮ ಕಾರಲ್ಲಿ ಯಾವಾಗಲೂ ಅದೇ ಪ್ಲೇ ಆಗ್ತಾ ಇರುತ್ತೆ. ಕಾಪಿರೈಟ್ ಕ್ಲೇಮ್ ಬರುತ್ತೆ ಅಂತ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹೇಳ್ತಾ ಇದ್ದೀನಿ. ಸೊ ಆ್ಯಂಡ್ ಇನ್ನೊಂದಂದರೆ ನಾವು ಈ ಕಡೆ ಹೋಗ್ತಾ ನೋಡಿ ಆಲ್ಮೋಸ್ಟ್ ರೀಚ್ ಆದೀವಿ, ಫುಲ್ ಡ್ರೈ ಲ್ಯಾಂಡ್ ಈ ಥರ. ಸೊ ಎಂಟರ್ ಆಗ್ತಾಯಿದ್ದೀವಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಸೊ let's go ನಾವು. ಆ್ಯಕ್ಚುಲಿ ಟೆಂಪಲ್ ತುಂಬಾ ರಶ್ ಇತ್ತು, ಆಚೆಯಿಂದ ನೋಡೋಕೆ ಇಷ್ಟು ಕಾಣ್ತದೆ, ಒಳಗಡೆ ತುಂಬ ರಶ್ ಇತ್ತು. ಸೊ ಹಾಗಾಗಿ ಸ್ಪೆಷಲ್ ದರ್ಶನಕ್ಕೆ ಹೋಗಬೇಕಾಯಿತು ನಾವು. ಪರ್ ಪರ್ಸನ್ ಟೂ ಫಿಫ್ಟಿ, ಇನ್ನೂ ಒಂದು ಡೈರೆಕ್ಟ್ ಎಂಟ್ರಿ ಇದೆ, ಸೊ ಫೈವ್ ಹಂಡ್ರೆಡು. ಸೊ ನಾವು ಟೂ ಫಿಫ್ಟಿದು ಹೋಗಿ ಮುಗಿಸ್ಕೊಂಡು ದರ್ಶನ ಬಂದ್ವಿ. ಆ್ಯಂಡ್ ಆನ್ the way ಬರ್ತಾ ಇಲ್ಲಿ ಚಿಕ್ಕ ಅಂಗಡಿ ಇತ್ತು, ಸೊ ಕುಕುಂಬರೆಲ್ಲ ಇತ್ತು, ಬೇಕಂತ ತೊಗೊಂಡು ಈಗ again we started it.
So ನೀವು ನನ್ನ ವಿಡಿಯೋಸ್ ರೆಗ್ಯುಲರಾಗಿ ನೋಡಿದರೆ ಹೊಗೇನಿಕಲ್ ಫಾಲ್ಸ್ಗೆ ಹೋಗಿದ್ದೀವಲ್ಲ, ಸೊ ಅದು ತಮಿಳ್ನಾಡು ರೂಟ್ ಥ್ರೂ ಹೋಗಿದ್ವಿ. ಸೊ ಇವಾಗ ಕರ್ನಾಟಕ ಥ್ರೂ ಹೇಗಿದೆ ಹೊಗೇನಿಕಲ್ ಫಾಲ್ಸ್ ಅಂತ ತೋರಿಸ್ತೀನಿ. ಲಾಸ್ಟ್ ಟೈಮ್ ಕೂಡ ಆ್ಯಕ್ಚುಲಿ ನಾವು ಇಲ್ಲೇ ಹೋಗಬೇಕಿತ್ತು, but time four o'clock ಆದಮೇಲೆ ಇಲ್ಲಿ ಬಿಡಲ್ಲ ಅಂತ ನಾವು ಆ ಕಡೆ ಹೋಗಿ ಒನ್ ಡೇ ಟೂ ಡೇಸ್ ಟ್ರಿಪ್ಪೇ ಆಗೋಯ್ತದು. ಸೊ ಬಟ್ ಹಾಗಾಗಿ ಇವತ್ತು ಬೇಗನೆ ಬಂದಿದ್ವಿ. ನೋಡೋಣ ಕರ್ನಾಟಕ ವ್ಯೂ ಅಂತ ಹೊಗೇನಿಕಲ್ ಫಾಲ್ಸ್ ಹೇಗಿಂತ ನಿಮಗೂ ಕೂಡ ತೋರಿಸ್ತೀನಿ. ನೀವು ಯಾರಾದ್ರೂ ಇನ್ನೂ ಹಳೆ ವಿಡಿಯೋ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು ಅಲ್ಲಿಂದ. Okay,
Yeah and finally we have reached Hogenakkal falls. And ಇನ್ನೊಂದು ಹೇಳ್ತೀನಿ, ಡಿಸ್ಕ್ಲೇಮರ್ ಅಂತಲೇ ಅಂದ್ಕೊಳ್ಳಿ, ನೀವು ತೆಪ್ಪದಲ್ಲಿ ಹೋಗಿ ಹೆದ್ರುಕೊಂಡ್ರೆ ದಯವಿಟ್ಟು ಬಿಟ್ಬಿಟ್ಟು ಭಯನ ಡೆಫಿನೆಟ್ಲಿ ಹೋಗಿ. ಹೋದರೆ ಸ್ವರ್ಗಲೋಕನೇ ಕೆಳಗಡೆ ಬಂದಷ್ಟು ನೀವು ಖುಷಿ ಪಡೋವಂಥ ಒಂದು ಅಮೇಝಿಂಗ್ ವ್ಯೂ ಪಾಯಿಂಟ್ ನಿಮ್ಗೆ ಇಲ್ಲಿ ಸಿಗುತ್ತೆ. So you can see it. And ಆ ಕಡೆ ಈ ಕಡೆ ಫುಲ್ಲು ಬೆಟ್ಟ, ಸೆಂಟ್ರಲ್ಲಿ ನದಿ, ಬೋಟು, ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನೀವು ಫಾರಿನ್ಗೆ ಹೋಗ್ಬೇಕಂತನಿಲ್ಲ, you can experience in Karnataka also. And ಈ ಪ್ಲೇಸ್ ಮಾತ್ರ ಓ ಎಮ್ ಜಿ ಡೆಫಿನೆಟ್ಲಿ ನಾನು ಇಷ್ಟು ಏನು ವಿಸಿಟ್ ಮಾಡಿದ್ದೀನಿ ಎಲ್ಲ ಪ್ಲೇಸಲ್ಲಿ, ಈ ಪ್ಲೇಸ್ನ ನೀವೆಲ್ಲ ವಿಸಿಟ್ ಮಾಡಲೇಬೇಕು. ಸೊ ಪ್ಲೀಸ್ ಹೋಗಿ, ನಾನು ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಡ್ರೆಸ್ ಲಿಂಕು ಡೆಫಿನೆಟ್ಲಿ ಚೆಕ್ ಮಾಡಿ ಹೋಗಿ. ಒಂದ್ಸರಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದರೆ ಇನ್ನು ಅಲ್ಲಿಂದ just one hour journey definitely ಹೋಗಿ. ಆ್ಯಂಡ್ ಇದ್ರ ಬಗ್ಗೆ ಈಗ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ಬನ್ನಿ.
ಏನಪ್ಪ ಇನ್ಫಾರ್ಮೇಷನ್ ಅಂದರೆ, ಸೊ ನೀವಿಲ್ಲಿ ನೋಡ್ಬೋದು, ನಾನು ಲೆಫ್ಟಿಗೆ ರೈಟಿಗೆ ಎರಡು ಕಡೆನೂ ರಾಕ್ಸ್ ಇದೆ ಅಲ್ಲ, ಬಂಡೆಗಳು. ಸೊ ಲೆಫ್ಟ್ ಸೈಡ್ ಬಂಡೆ ಏನಿದೆ ಅದು ಕರ್ನಾಟಕಕ್ಕೆ ಸೇರಿದ್ದು, ರೈಟ್ ಸೈಡ್ ಬಂಡೆ ಏನಿದೆ ಅದು ತಮಿಳ್ನಾಡಿಗೆ ಸೇರಿದ್ದು. ಸೊ ಇಲ್ಲಿ ಬ್ಲೂ ಡ್ರೆಸ್ ಹಾಕ್ಕೊಂಡಿರೋಲ್ಲ ತಮಿಳ್ನಾಡು ಕಡೆಯಿಂದ ಹೊಗೇನಕಲ್ ಫಾಲ್ಸ್ ಕಡೆಯಿಂದ ಬಂದಿರೋರು, ಆ್ಯಂಡ್ ಈ ಥರ ಕಲರ್ ಡ್ರೆಸ್ ಹಾಕಿರೋರು ನಮ್ಮ ಕರ್ನಾಟಕದ ಕಡೆಯಿಂದ ಬಂದಿರೋರು. ಸೊ ಒಂಥರ it is unexplainable, ತುಂಬಾ ಕ್ಯೂಟ್ ಮೂಮೆಂಟ್. ಆ್ಯಂಡ್ ಅಲ್ಲಿ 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 ತೆಪ್ಪದಲ್ಲಿ ನಿಮಗೆ ಸ್ನ್ಯಾಕ್ಸ್ ಕೂಡ ಮಾರ್ಕೊಂಬರ್ತಾರೆ, you can go have it. And ಕೋತಿಗಳ ಕಾಟ ಸ್ವಲ್ಪ ಜಾಸ್ತಿ ಆ್ಯಂಡ್ ಸ್ವಲ್ಪ ಬಿಸಿಲು ಕೂಡ ಇದೆ. ಅದು ಬಿಟ್ಟರೆ it is a wonderful place. Tamil Nadu ಕಡೆಯಿಂದ ಕೂಡ ಬಂದಿದ್ದೀವಿ, ಬಟ್ ಆವಾಗ ಅಲ್ಲಿ ತೆಪ್ಪದಲ್ಲಿ ಬಿಡ್ತಾ ಇರಲಿಲ್ಲ. ಆ್ಯಂಡ್ ಆ ಪ್ಲೇಸ್ ಸ್ವಲ್ಪ ಗಲೀಜು ಗಲೀಜಾಗೇ ಇತ್ತು. ಬಟ್ ಕರ್ನಾಟಕದ ಕಡೆಯಿಂದ ತುಂಬ ನೀಟಾಗಿದೆ ಆ್ಯಂಡ್ ಸಖತ್ತಾಗೇ ಇದೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದು. You can see ಇವಾಗ ಫಾಲ್ಸ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂದರು. So let's go there. And ಇವಾಗ ಫಾಲ್ಸ್ ತೋರಿಸ್ಕೊಂಡು ವಾಪಸ್ ಕರ್ಕೊಂಬರ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ಬರ್ತಾ ನಾವು ಒಂದು ಜಾಗ ನೋಡಿದ್ವಿ ವೇರ್ ತಮಿಳ್ನಾಡು ಪೀಪಲ್ ಬರ್ತಾರೆ. ಆ ಪ್ಲೇಸ್ ನೋಡಿದಾಗ ಎಷ್ಟು ರಿಲೇಟಬಲ್, ನಾವು ಆಲ್ಮೋಸ್ಟ್ ಅಲ್ಲಿ ಹೋಗಿದ್ದೀವಿ. ಆ ಪ್ಲೇಸಿಂದ ನಮ್ಗೆ ಎಷ್ಟು ಹತ್ರ ಆಯಿತು. ಲಾಸ್ಟ್ ಟೈಮ್ ಬರೋಕ್ಕಾಗಲಿಲ್ಲ, ಬಟ್ ಈ ಟೈಮ್ ಬಂದಿದ್ದೀವಿ. ಬಟ್ ರೋಡ್ ಥ್ರೂ ಹೋದಾಗ ನಮಗೆ ಆಲ್ಮೋಸ್ಟ್ ಒನ್ ಫೋರ್ ಅವರ್ಸ್ ಜರ್ನಿನೇ ಆಯಿತು. ಬಟ್ ಇಲ್ಲಿ ಜಸ್ಟ್ ಬೈ ವಾಕಬಲ್ ನೀವು ಹೋಗ್ಬಿಡ್ಬೋದು ತಮಿಳ್ನಾಡಿಗೆ, ಅಷ್ಟು ಕ್ಲೋಸ್ ಡಿಸ್ಟೆನ್ಸ್ ಇತ್ತು. Okay, anyways it was all destiny. And ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಪ್ಲೇಸ್.
ಹೌದಾ?
ಅಮ್ಮ ಹೋಗು ಮಗು
ಹೋಗ್ತವ್ರ, ನಾವು ಹೋಗೋಣ.
ಅದೇ
ಅದು ತಮಿಳ್ನಾಡಂತೆ ಬೇಬಿ, ಅದು ತಮಿಳ್ನಾಡಂತೆ, ಇದು ಕರ್ನಾಟಕ.
ಅದೇ ಕ್ಯಾಮಲ್
ಕ್ಯಾಮಲ್ ಇರೋದು ರಾಜಸ್ಥಾನ, Camel Rajasthan,
mummy ಬಿಂಗು
mummy Bengaluru. ಹಾ, ಮಮ್ಮಿ ಬೆಂಗಳೂರು.
ಬಿಂಗು ಕ್ಯಾಮಲ್
ಬೆಂಗಳೂರು ಕ್ಯಾಮಲಲ್ಲಿ, ಕ್ಯಾಮಲು ಬೆಂಗಳೂರಲ್ಲಿಲ್ಲ, ಅದು ಡೆಸರ್ಟ್ ಅಲ್ಲಿ ಇರುತ್ತೆ. ಡೆಸರ್ಟ್ ಅದು ಇಲ್ಲೆಲ್ಲ ಇರಲ್ಲ.
ಆ್ಯಂಡ್ ಇಲ್ಲಿ ತೆಪ್ಪ ಪ್ರೈಸ್ ಬಂದು ಒಂದು ತೆಪ್ಪಕ್ಕೆ ಫೈವ್ ಹಂಡ್ರೆಡ್ ರುಪೀಸ್. ಸೊ ನೀವು ಇಬ್ಬರಾದ್ರೂ ಹೋಗ್ಬೋದು, ನಾಲ್ಕು ಜನ ಆದರೂ ಹೋಗ್ಬೋದು, ತೆಪ್ಪದ ಲೆಕ್ಕ ತಗೊಳ್ತಾರೆ.
ನಾನು
And it was almost one forty five minutes ಏನೋ ನಿಮಗೆ ಲಿಫ್ಟ್ ಕರ್ಕೊಂಡೋಗಿ ಬರ್ತಾರೆ. It was wonderful experience, worth ಅನಿಸುತ್ತೆ ಫೈವ್ ಹಂಡ್ರೆಡ್ ರುಪೀಸ್. ಆ್ಯಂಡ್ ಹೊಟ್ಟೆ ಕೂಡ ತುಂಬ ಹಸ್ತಿತ್ತು. ಸೊ ಇವಾಗ ಬಂದು ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಇಲ್ಲಿ ನೀವು ಆರ್ಡರ್ ಮಾಡೋದ್ರೆ ನಿಮಗೆ ಬಿಸಿ ಬಿಸಿ ಫಿಶ್ ಸಾಂಬಾರು, ರೈಸ್ ಎಲ್ಲ ಮಾಡಿಕೊಡ್ತಾರೆ. ನಾವಿಲ್ಲಿ ಫಿಶ್ ಸಾಂಬಾರು ಆರ್ಡ್ರ್ ಮಾಡೋಗಿದ್ವಿ. ಇವಾಗ ಫುಲ್ ಬ್ಯಾಟಿಂಗ್ ಮಾಡೋಣ, ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸ್ತಿದೆ. ಆ್ಯಂಡ್ it is unlimited. ನಿಮಗೆ ವೈಟ್ ರೈಸು, ಫಿಶ್ ಸಾಂಬಾರು, ಒಂದು ಫಿಶ್ ಪೀಸ್ ಕೊಡ್ತಾರೆ. ಒಂಥರ ಕರಾವಳಿ style. It was nice, yum, ನಂಗಂತೂ ಇಷ್ಟ ಆಯಿತು. ಸೊ ನೀವು ಬಂದರೆ you can just see. ಒಂದು ಕಬಾಬ್ ಫ್ರೈ ಕೂಡ ತೊಗೊಂಡಿದ್ವಿ, ಫಿಶ್ ಕಬಾಬು.
And very important ವಿಷಯ ಏನಂದರೆ, ನಿಮಗೆ ಬೆಂಗಳೂರು ನೀವು ಕರ್ನಾಟಕ ಹತ್ರ ಹೋಗ್ತಿದ್ರೆ ನಾಲ್ಕು ಗಂಟೆ ಆದಮೇಲೆ ನಿಮ್ಮನ್ನ ಕಾಡೊಳಗಡೆ ಬಿಡಲ್ಲ. ಆ್ಯಂಡ್ ಆ ಕಡೆ ಬರ್ತಾ ನಿಮಗೆ ಸೆವೆನ್ ಓ ಕ್ಲಾಕ್ ಆದಮೇಲೆ ಕಾಡಿಂದ ಆಚೆ ಬರೋಕ್ಕೆ ಬಿಡಲ್ಲ. ಸೊ ಹಾಗಾಗಿ ಟೈಮ್ ನೋಡ್ಕೊಂಡು ಹೋದರೆ ಒಳ್ಳೆಯದು. ಆ್ಯಂಡ್ ನಾವು ಅರೌಂಡ್ ಫೈವ್ ಫಾರ್ಟಿ ಫೈವ್ ಅಷ್ಟರಲ್ಲಿ ಕಾಡನ್ನ ದಾಟಿ ಬಂದುಬಿಟ್ಟಿದ್ವಿ. And hope you like this small video. And ಕೆಲವೊಂದು ಇವತ್ತಿನ ಪಿಕ್ಚರ್ಸ್ ಕೂಡ ಹಾಕಿದ್ದೀನಿ. Hope you like it. So thank you.